ಕೆಲವ್ರಿಗೆ ಅದು ಏನು ಜೀವನ ಮಾಡ್ತಾರೋ ಗೊತ್ತಿಲ್ಲ. ರಜಾ ಬರ್ತದೆ, ರಜಾ ಬಂದರೆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ. ವರ್ಷಕ್ಕೆ 53 ವಾರ, 53 ವಾರದಲ್ಲಿ ಇವರು ವರ್ಷದಲ್ಲಿ 30 ವಾರ ಆ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಇಲ್ಲ ಯಾವುದೋ ಒಂದು ಪಾರ್ಕ್ ಇಟ್ಕೊಂಡವ್ರೆ, ಇಲ್ಲೆಲ್ಲ ನಂದಿ ಬೆಟ್ಟದ ಹತ್ರ, ಆ ಪಾರ್ಕ್ಗೆ ಹೋಗ್ತಾರೆ. 53 ವಾರದಲ್ಲಿ 30 ವಾರ ಅಲ್ಲಿ ಕಳೆದೋಯ್ತು, 23 ವಾರದಲ್ಲಿ 20 ವಾರ ಅಲ್ಲೇ ಇರ್ತಾರೆ. ಇನ್ನು 3 ವಾರ ಮಾತ್ರ ಯಾವುದಾದ್ರೂ ಸಿನಿಮಾಗಳಿಗೆ ಹೋಗ್ತಾರೆ. ಸಿನಿಮಾ ಯಾವುದು ಅಂತಂದ್ರೆ ಸಿನಿಮಾ ನೋಡೋದಿಲ್ಲ, ಸಿನಿಮಾ ಥಿಯೇಟರ್ನ ಆಯ್ಕೆ ಮಾಡ್ಕೊಂಡು ಆ ಒಂದೇ ಥಿಯೇಟರ್ಗೆ ಹೋಗ್ತಾರೆ. ಇವ್ರು ಹೇಗೆ ಕ್ರಿಯಾತ್ಮಕತೆ ಹೇಗೆ ಹುಟ್ಟುತ್ತೆ ಇವ್ರಿಗೆ? ಬೇರೆ ವ್ಯಕ್ತಿಗಳನ್ನು ಮಾತಾಡ್ಸೋದಿಲ್ಲ. ಅಕ್ಕಪಕ್ಕದಲ್ಲಿ ಸ್ವಂತ ಮನೆ ಬಾಡಿಗೆ ಕೊಟ್ಟಿದ್ದಾರೆ. ಒಂದು ಮನೆಗೆ ಬಂದು 11 ವರ್ಷ ಆಗಿದೆ. 3,000 ರೂಪಾಯಿಗೆ ಬಾಡಿಗೆಗೆ ಬಂದಿರೋದು. ಈಗ ಮನೆ ಬಾಡಿಗೆ ಎಷ್ಟು ಅಂದರೆ ಬರೀ 5,000. ಮನೆ ಖಾಲಿ ಮಾಡಿಸ್ಬಿಟ್ಟು ಬೇರೆಯವ್ರು ಕೊಟ್ರೆ 25,000 ಕೊಡ್ತಾರೆ ಬಾಡಿಗೆ. ಬಟ್ ಅವ್ರು ಏನಕ್ಕೆ ಮಾಡಿದ್ದಾರೆ ಅಂದರೆ, ಹೊಸಬ್ರು ನಮಗೆ ಬೇಕಾಗಿಲ್ಲ, ಹಳಬ್ರು, ಹಳೆ ಸ್ನೇಹಿತರು, ಸೊ ಹಿಂಗೆ ಇರ್ಬೇಕು ಹಂಗಂತೇಳಿ ಅವರು ಇರೋದು ತಪ್ಪು ಅಂತಲ್ಲ. ಆದರೆ ಇವ್ರಿಗೆ ನಿಸರ್ಗ Support ಮಾಡಲ್ಲ ಇಂಥವ್ರಿಗೆ. ಸೊ ಅಂದರೆ ಇವ್ರಿಗೆ ಬೆಳೆಯೋದಿಲ್ಲ, 6ಕ್ಕೆ ಏರಲ್ಲ, 3ಕ್ಕೆ ಇಳಿಯಲ್ಲ, ಒಂದೇ ಹಂತದಲ್ಲಿರ್ತಾರೆ. ಹೊಸ ಸಂಬಂಧಗಳು ಯಾವುದು ಬೆಳೆಸೋದಿಲ್ಲ, ಅವ್ರಿಗೆ ಬೇಕಾಗಿಲ್ಲ. ಬರೀ ಇದೇ ಥಿಯೇಟ್ರು, ಅದೇ ದೇವಸ್ಥಾನ, ಅದೇ ಪಾರ್ಕು, ಬೇರೆ ಏನೂ ಹೋಗೋದಿಲ್ಲ. ಅವ್ರು ಬಯಸಿದಂಥ ಪಿಕ್ಚರ್ ಏನಾದರೂ ಆ ಥಿಯೇಟ್ರಲ್ಲಿ ಹಾಕಿದ್ರೆ ಮಾತ್ರ ಹೋಗ್ತಾರೆ, ಇಲ್ಲಾಂದ್ರೆ ಹೋಗೋದಿಲ್ಲ. ಮನೇಲಿ ಕೂತ್ಕೊಂಡು ನೋಡ್ತಾರೆ, ಗಂಡ ಹೆಂಡತಿ ಮಕ್ಕಳು. ಅದು ಬಾಡಿಗೆ ಮನೆಯವ್ರ ಹತ್ರನಾದ್ರೂ ಕ್ಲೋಸ್ ಆಗಿರ್ತಾರೆ ಅಂದ್ರೆ ಇಲ್ಲ, ಸುಮ್ಮನೆ ಬಾಡಿಗೆ ಕೇಳಕ್ ಹೋಗ್ತಾರೆ, ಬಾಡಿಗೆ ತಗೊಂಬರ್ತಾರೆ. ಸೊ ಇದು ಏನ್ ಜೀವನ ಇದು? ಕೆಲವ್ರು ಹಿಂಗೆ ಇರ್ತಾರೆ. ಅಂದ್ರೆ ಹೊಸತನ ಖಂಡಿತವಾಗ್ಲೂ ಕೆಲವರಿಗೆ ಬರೋದಿಲ್ಲ, ಬದುಕಕ್ಕೆ ಬರೋದಿಲ್ಲ, ಅದೇ ರೀತಿಯಲ್ಲೇ ಬದುಕ್ತಾ ಇರ್ತಾರೆ. ಅಂದ್ರೆ ಇದನ್ನು ಯಾಂತ್ರಿಕ ಬದುಕು ಅಂತ. ಸ್ವಿಚ್ ಆನ್ ಮಾಡು, ಫ್ಯಾನ್ ಓಡ್ತದೆ, ಸ್ವಿಚ್ ಆಫ್ ಮಾಡು, ಫ್ಯಾನ್ ನಿಂತ್ಕೊತದೆ, ಸ್ವಿಚ್ ಆನ್ ಮಾಡು, ಫ್ಯಾನ್ ಓಡ್ತದೆ, ಸ್ವಿಚ್ ಆಫ್ ಮಾಡು, ಫ್ಯಾನ್ ನಿಂತ್ಕೊಳ್ತದೆ. ಈ ರೀತಿ ಬದುಕುವಂಥದ್ದಕ್ಕೆ ಎಲ್ಲಿಂದ ನೀವು ಬೆಳವಣಿಗೆ ಸಾಧ್ಯ? ಬದಲಾವಣೆ ಬೆಳವಣಿಗೆ ಜಗದ ನಿಯಮ ಅಂತ ಹೇಳಿದೆ. ನೀವು ಏನನ್ನ ಬದಲಾಗಿದ್ದೀರಾ? ನಿಮ್ಮನ್ನು ನೀವು ಇಂಪ್ರೂವ್ಮೆಂಟ್ ಎಷ್ಟು ಮಾಡ್ಕೊಂಡಿದ್ದೀರಾ? ಮಾಡ್ಕೊಂಡಿದ್ದೀರಾ ಇಲ್ವಾ? ಮಾಡ್ಕೊಂಡಿದ್ರಿ ಯಾವ ಹಂತದಲ್ಲಿ ಮಾಡ್ಕೊಂಡಿದ್ದೀರಾ? ಒಂದು ವಾರ ಮಾಡಿದ್ರ, ಒಂದು ತಿಂಗಳು ಮಾಡಿದ್ರ, ಇಲ್ಲ ಒಂದು ವರ್ಷ ಮಾಡಿದ್ರ, ಅದಾದ್ಮೇಲೆ ಮಾಡೋದು ನಿಲ್ಲಿಸ್ಬಿಟ್ರ? ಸೊ ಖಂಡಿತವಾಗ್ಲೂ ಇದು ಯಾವುದೂ ಇಲ್ಲ, ಒಂದೇ ಥರ ಜೀವನ, ಒಂದೇ ಥರ ಜೀವನ. ಸೊ ಹಿಂಗೆ ಮಾಡಿ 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 ಮನುಷ್ಯ ಎಲ್ಲೋ ಒಂದು ಕಡೆ ಈ ಕಾಯಿಲೆಗಳು ಇವೆಲ್ಲ ಏನಕ್ಕೆ ಬರ್ತವೆ ಅಂದರೆ, ಇದನ್ನೇ ನಾನು ಹೇಳಿ, ತುಕ್ಕಿಡಿತದೆ, ಕೊಳ್ತೋಗುತ್ತೆ, ಸೊ ಗೆದ್ಲಿಡಿಯುತ್ತೆ. ಇದೆಲ್ಲ ಏನು ಅಂತಂದರೆ ಗೆದ್ಲಿಡಿಯುವಂಥದ್ದು, ಏನೋ ಒಂದು ಸಮಸ್ಯೆಗಳು ಬರ್ತವೆ.
ಅವನು ಮೂಲೆ ಗುಂಪಾಗ್ಬಿಡ್ತಾನೆ, ರೋಧಿಸ್ತಾನೆ. ಸೊ ಹಂಗಾಗಿರೋದ್ರಿಂದ ಸಮಸ್ಯೆಗಳಿದ್ದೇ ಇರ್ತವೆ. ಸಮಸ್ಯೆಗಳಿಲ್ದರ ಪ್ರಪಂಚದಲ್ಲಿ ಭೂಮಂಡ ಇಡೀ ಬ್ರಹ್ಮಾಂಡದಲ್ಲಿ ಯಾವ ಸ್ಥಳಗಳು ಇಲ್ಲ. ಎಲ್ಲ ಸ್ಥಳಗಳಲ್ಲೂ ನಮ್ಮ ನೆರಳಿದ್ದಂಗೆ ಸಮಸ್ಯೆಗಳು ಬಂದೇ ಬರ್ತದೆ. ಅದಕ್ಕೆ ಪರಿಹಾರಗಳನ್ನು ಕಂಡುಕೊಂಡು ಮುಂದಿನ ಜೀವನದ ಹೆಜ್ಜೆಯನ್ನು ಅಭಿವೃದ್ಧಿ ಸಮೃದ್ಧಿಯ ಹಾದಿಯಲ್ಲಿ ಸಾಗೋದೇ ನಮ್ಮ ಮನುಷ್ಯನ ಮೂಲ ಜೀವನದ ಕಾರಣ, ಉದ್ದೇಶಗಳು. ಸೊ ನಾವು ಇದನ್ನು ಮಾಡೋದಿಲ್ಲ, ಎಲ್ಲ ನಿಂತು ನೀರು ಆಗ್ಬಿಟ್ಟಿರ್ತಾರೆ. ಕೆಲವರು ಊರು ಬಿಟ್ಟು ಆಚೆ ಹೋಗಿಲ್ಲ, ಆ ಊರೊಳಗಡೆನೆ ಹುಟ್ಟಿದ್ರು, ಅಲ್ಲೇ ಬೆಳೆದ್ರು, ಅಲ್ಲೇ ಸತ್ತೋಗ್ಬಿಟ್ರು. ತಿನ್ನೋದು ತಪ್ಪು ಅಂತಲ್ಲ. ಆ ಯಪ್ಪ ಯಾರೋ ಒಬ್ಬ ಅವ್ನು ಚಿಕ್ಕದ್ರಲ್ಲೇನೋ ತಿಂದಿದ್ದು ನೆನಪಂತೆ. ಅವನಿಗೆ 13 ವರ್ಷ ಬಂದಾಗ ಮುದ್ದೆ ಕಾಳು ಸಾರು ಸ್ಟಾರ್ಟ್ ಮಾಡಿರೋದು. ಈಗ ಒಂದು 60-62 ವರ್ಷ, ಇವತ್ತವರೆಗೂ ಮುದ್ದೆ ಕಾಳು ಸಾರು, ಬೇರೆ ಸಾರು ಊಟ ಮಾಡಲ್ಲ ಅವ್ನು. ನಾನ್ ವೆಜ್ ಗಿನ್ ವೆಜ್ ಏನು ತಿನ್ನಲ್ಲ, ಬರೀ ಮುದ್ದೆ ಕಾಳು ಸಾರು, ದಿನನಿತ್ಯ ಕಾಳು ಸಾರು ಮುದ್ದೆ, ಬೇರೆ ಏನೂ ತಿನ್ನಲ್ಲ ಅವನು. 13 ವರ್ಷದಿಂದ ಇವತ್ತು 62 ವರ್ಷ ವಯಸ್ಸು, 63 ಅಂತ ಅನ್ಕೊಳ್ಳಿ. 50 ವರ್ಷ ಸತತವಾಗಿ ಮುದ್ದೆ ಕಾಳು ಸಾರು ತಿಂದೆ. ಇವನು ತಗೊಂಡೋಗಿ ರೆಕಾರ್ಡ್ ಮಾಡ್ಬೇಕು, ಗಿನ್ನಿಸ್ ರೆಕಾರ್ಡ್. ಹೇಗೆ ಸಾಧ್ಯ ಆ ರೀತಿ ಬದುಕೋದಕ್ಕೆ? ಸರಿ, ಬದುಕಿ ಏನು ಪ್ರಯೋಜನ? ಅಥವಾ ಅದು ಒಂದು ಸಾಧನೆ ಅಂತ ತಿಳ್ಕೊಂಡ್ರೆ ಆ ಸಾಧನೆಯಿಂದ ಬಂದಂಥ ಫಲಿತಾಂಶ ಏನು? ಯಾರಿಗೇನು ಉಪಕಾರ ಆಯ್ತು ಅದರಿಂದ? ಮನೇಲಿರೋರಿಗೆಲ್ಲ ಕಷ್ಟ ಕೊಟ್ಟ, ದಿನ ಕಾಳು ಸಾರು ತಿಂದು ತಿಂದು ಏನೋ ಹೆಂಡತಿ ಅಡ್ಜಸ್ಟ್ ಮಾಡ್ಕೋತಾಳೆ, ಅವಳು ತಿಂತಾಳೆ. ಮಕ್ಕಳು ಏನು ಪಾಪ ಮಾಡಿದರು, ಮೊಮ್ಮಕ್ಕಳು ಏನು ಪಾಪ ಮಾಡಿದರು, ಮಕ್ಕಳು ದೊಡ್ಡವರಾದರು, ಸೊಸೆ ಬಂದರು, ಮೊಮ್ಮಕ್ಕಳು ಬಂದರು, ಇವರೆಲ್ಲ ಏನು ಪಾಪ ಮಾಡಿದರು? ದಿನ ಮುದ್ದೆ ಕಾಳು ಸಾರು ತಿನ್ನೋಕ್ಕೆ. ಮುದ್ದೆ ಒಳ್ಳೇದು, ಸಾರುಗಳು ವೆರೈಟಿ ಇರಬೇಕಲ್ಲ, ಬೇರೆ ಬೇರೆ, ಇಲ್ಲ ಅಂದ್ರೆ ಹೇಗೆ? ಸೊ ಅದೇ ರೀತಿ ಜೀವನದಲ್ಲೂ ಕೂಡ ನಾವು ಮುದ್ದೆ ಅಂತ ಅನ್ಕೊಳ್ಳಿ, ಸಾಂಬಾರಿಗೆ ಬೇರೆ ಬೇರೆ ಸಾಂಬಾರು, ದಿನ ಏನೋ ಸೊಪ್ಪು ಸಾರು, ಕಾಳು ಸಾರು, ಮೊಸಪ್ಪು ಸಾರು, ಸೊ ಉಪ್ಪು ಸಾರು ಏನೇನೋ ಮಾಡ್ತೀರಿ. ಅದೇ ಥರ ಅದೇ ಹೆಂಡತಿ, ಅದೇ ಗಂಡ, ಅದೇ ಮಕ್ಕಳು, ಬಟ್ ಹೊಸತನ, ಹೊಸ ಹೊಸದಾಗಿ ಕ್ರಿಯಾತ್ಮಕವಾಗಿ ಜೀವಿಸೋದನ್ನು ಕಲ್ತ್ಕೊಂಡ್ರೆ, ಅಂದರೆ ಕ್ರಿಯಾತ್ಮಕವಾದ ಆಲೋಚನೆ ಇದ್ದರೆ ಖಂಡಿತವಾಗಲೂ ಅವನು ಹೊಸದಾಗಿ ಏನೋ ಮಾಡ್ತಾ ಇರ್ತಾನೆ, ಚೇಂಜ್ ಮಾಡೋದಿಲ್ಲ. ಕೆಲವರೆಲ್ಲ ಹಾಗೇ ಅದೇ ಇದ್ದು ಬಿಡ್ತಾರೆ, ಎಲ್ಲೆಲ್ಲಿ ಏನೇನು ಇಟ್ಟಿದ್ರು ಅದು. ನಾನು ಮನೆಯಲ್ಲಿ ನೀವು ಯಾರ್ಯಾರು ನಿರಂತರವಾಗಿ ಬರ್ತಾ ಇದ್ದಾರೆ ನೋಡ್ತೀನಿ. ಈ ಬ್ಯಾಕ್ಗ್ರೌಂಡ್ನ ನಾನು ಮೊನ್ನೆ ಚೇಂಜ್ ಮಾಡಿದೆ, ನಂದು ಲೋಗೋಗಳು ಚೇಂಜ್ ಮಾಡ್ತಾ ಇರ್ತೀನಿ, ಕಲರ್ ಸ್ಕೀಮ್ ಚೇಂಜ್ ಮಾಡ್ತಾ ಇರ್ತೀನಿ. ಹಂಗಂತೇಳಿ ಕಲರ್ ಬಟ್ಟೆ ಹಾಕಿ ಅಂತ ಹೇಳ್ಬಿಡಿ, ಕಲರ್ ಬಟ್ಟೆ ಹಾಕಲ್ಲ, ಇದು ಇಷ್ಟೇನೆ. ಬಟ್ ಚಿಂತನೆಗಳು ಕ್ರಿಯಾತ್ಮಕವಾಗಿರ್ತವೆ. ವಾತಾವರಣ ಬದಲಾಯಿಸ್ತಾ ಇರ್ತೀನಿ, ಸೋಫಾ ಕವರ್ ಚೇಂಜ್ ಮಾಡ್ತೀನಿ. ಅದು ಹಳೇದಾಗಿದೆ, ಹಳೇದು ನಾನು ತುಂಬ ಹಳೇದೆಲ್ಲ ಯೂಸ್ ಮಾಡಲ್ಲ, ಅದನ್ನು ಮಾರ್ಬಿಡ್ತೀನಿ, ವಸ್ತುಗಳನ್ನೆಲ್ಲ ಕೊಟ್ಬಿಡ್ತೀನಿ ಯಾರಿಗಾದ್ರೂ, ಬೇರೆ ಹೊಸ್ದಾಗಿ ತಗೊಂಬರ್ತೀನಿ. ಸೊ ಸಮಥಿಂಗ್ ಹೊಸದಾಗಿರೋದಕ್ಕೆ ನಮಗೆ ಏನೋ ಒಂಥರ ಖುಷಿ. ಹಬ್ಬ ಬಂದರೆ ಹೊಸ ಬಟ್ಟೆ ಹಾಕಿ ನೋಡಿ ಶರೀರದ ಮೇಲೆ ಎಂಥ ಅದ್ಭುತ.
ಏನೋ ಒಂದು ಹೊಸ ಅಂಡರ್ವೇರ್ ಬನೀನ್ ಹಾಕಿದ್ರು ಕೂಡ ಹೊಸದಾಗಿ ಹಾಕಿದ್ದೀನಪ್ಪ ಅಂತ ಏನೋ ಒಂಥರ ಫೀಲ್ ಆಗುತ್ತೆ, ಖುಷಿ ಆಗುತ್ತೆ. ಸೊ ಹಬ್ಬದ ದಿವಸ ಏನೋ ಒಂದು ವಿಶೇಷವಾಗಿರ್ತದೆ, ಏನೋ ದೇವಸ್ಥಾನಕ್ಕೆ ಹೋಗ್ತೀರಾ, ಏನೋ ಮನೇಲಿ ಸ್ವೀಟ್ ಮಾಡ್ತಾರೆ. ಇವಾಗ ಹಬ್ಬಗಳಲ್ಲಿ ಆ ಲಕ್ಷಣಗಳು, ಆ ಕಳೆಗಳು ಇಲ್ವೇ ಇಲ್ಲ. ಬಟ್ ನಾನು ಅದನ್ನು ಎಂಜಾಯ್ ಮಾಡ್ತೀನಿ. ಪ್ರತಿ ದಿವಸ ಏನಾದರೂ ಹಬ್ಬ ಬಂತು ಅಂದರೆ ವಿಶೇಷವಾದ ದಿನಗಳಲ್ಲಿ ಅದನ್ನು ಎಂಜಾಯ್ ಮಾಡೋದು ಕಲಿಬೇಕು. ಆ ಎಂಜಾಯ್ಮೆಂಟ್ ಇಲ್ಲ. ಬರೀ ಸಪ್ಪೆ ಊಟ, ಸಪ್ಪೆ ಊಟ, ಸಪ್ಪೆ ಊಟ ತಿಂದು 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 ಸಪ್ಪೆ ಊಟನ ಹೇಗೆ ತಿಂತೀರಾ, ಹೇಗಿರ್ತೀರಾ? ಸಪ್ಪೆ ಊಟ ತಿನ್ಕೊಂಡು ಒಂದು ದಿವಸ ತಿನ್ಬೋದು, ಏನು ತೊಂದರೆ ಇಲ್ಲ. ಟೇಸ್ಟ್ ಸಮಥಿಂಗ್ ಜನ ಚೇಂಜ್ ಕೇಳ್ತಾರೆ ಅಂತಾರಲ್ಲ, ಆ ಥರ ಬದಲಾವಣೆಗೋಸ್ಕರ ಒಂದು ದಿವಸ ತಿನ್ಬೋದು. ಪ್ರತಿ ದಿವಸ ಅದನ್ನೇ ತಿನ್ನೋಕ್ಕಾಗುತ್ತಾ ಸಪ್ಪೆ ಊಟನ? ಈ ನನ್ನ ಫ್ರೆಂಡ್ಗೆ ಶುಗರ್ ಇದೆ, ಕಾಫಿಗೆ ಶುಗರ್ ಹಾಕೊಳ್ಳಲ್ಲ ಅವನು, ವಿತೌಟ್ ಶುಗರ್. ನನಗೂ ಒಂದು ವಿತೌಟ್ ಶುಗರ್ ಕೊಡಪ್ಪ, ನನಗೆ ಶುಗರ್ ಇಲ್ಲ, ಬಟ್ ಅವನ ಜೊತೆ ಸುಮ್ಮನೆ ಕಂಪ್ನಿ ಕೊಡ್ತೀನಿ ಒಂದು ದಿವಸ ಕುಡಿಯೋಕ್ಕೇನಂತೆ, ತೂ ಶುಗರ್ ಇಲ್ಲಪ್ಪ ನಾನು ಕುಡಿಯಲ್ಲ ಅಂತ ಕೆಲವರು ವಾಕರಿಕೆ ಮಾಡ್ತಾರೆ. ನಂದು ಹಂಗಿಲ್ಲ, ಕೊಡು ಒಂದು ಕುಡಿತೀನಿ, ಎಂಜಾಯ್ ಮಾಡ್ತೀನಿ, ಶುಗರ್ ಇಲ್ಲದೆ ಎಂಜಾಯ್ ಮಾಡ್ತೀನಿ. ಸಾಂಬಾರಿಲ್ಲ, ನನಗೆ ಸುಸ್ತಾಯ್ತು ಇವತ್ತು ಮಾಡಿಲ್ಲ, ಬರೀ ಅನ್ನ ಐತೆ, ಸ್ವಲ್ಪ ಚಟ್ನಿ ಗಿಟ್ನಿ ಹಾಕೊಂಡು ಮನೇಲಿ ಮಾಡ್ಕೊಳ್ಳಿ ಅಂತ ನೀರು ಉಪ್ಪು ಹಾಕೊಂಡು ತಿಂತೀನಿ. ಉಪ್ಪೇ ಬೇಕಾಗಿಲ್ಲ, ಬರೀ ನೀರು ಹಾಕೊಂಡು ಅನ್ನಕ್ಕೆ ಕಲಸ್ಕೊಂಡು ತಿಂತೀನಿ. ಒಂದ್ ದಿವಸ ಎಂಜಾಯ್ ಮಾಡಿ, ಟೇಸ್ಟ್ ಮಾಡಿ, ಸಮಥಿಂಗ್ ಹೊಸತನ, ಅದನ್ನು ಎಂಜಾಯ್ ಮಾಡಿ. ಅಂದರೆ ಇನ್ವೆನ್ಷನ್, ಆವಿಷ್ಕಾರ, ಹೊಸದನ್ನ ಮನುಷ್ಯ ಕಂಡುಕೊಳ್ಳೋದೇ ಇಲ್ಲ, ಹಳೆಯದ್ರಲ್ಲೇ ಬದುಕೋದಕ್ಕೆ ಪ್ರಯತ್ನ ಮಾಡ್ತಾನೆ. ಒಂದು ಉದಾಹರಣೆ, ಅದು ಕೆಲವೊಂದೆಲ್ಲ ವಿಚಾರಗಳು ಹೇಳಬಾರ್ದು, ಬಟ್ ಏನೋ ಮಗಳಿಗೆ ಒಂದು ಸಮಸ್ಯೆ, ಅವ್ರ ಮಗಳಿಗೆ ಒಂದಲ್ಲ ಒಂದು 108 ಸಮಸ್ಯೆಗಳು. ಏನಕ್ಕೆ ಈ ಸಮಸ್ಯೆ ಅನ್ನೋದನ್ನ ನಾನು ನಿಮಗೆ ಸಬ್ಜೆಕ್ಟ್ ಬಗ್ಗೆ ಹೇಳೋಕ್ಕೋಗಲ್ಲ, ಪಾಪ ಬೇಸರ ಮಾಡ್ಕೊಳ್ತಾರೆ, ಹೇಳೋಕ್ಕೂ ಆಗೋದಿಲ್ಲ. ಅದನ್ನು ಜನರಲ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಮಗಳಿಗೆ 108 ಸಮಸ್ಯೆ, ವಯಸ್ಸು ಒಂದು 25-26 ವರ್ಷ. ಆ ಸಮಸ್ಯೆ ಬಂದಿರೋದಕ್ಕೆ ಮೂಲ ಏನು ಅಂತಂದರೆ, ಮಗಳಿಗೆ 25 ವರ್ಷ ಆಗಿದೆ ಅಂತಂದರೆ, ಇವು ಅಪ್ಪ ಅಮ್ಮಂಗೆ ಮದುವೆ ಆಗಿ ಎಷ್ಟು ವರ್ಷ ಆಗಿದೆ? 28 ವರ್ಷ ಆಗಿದೆ. ಮದುವೆ ಆಗಿ 3 ವರ್ಷಕ್ಕೆ ಮಗಳು ಹುಟ್ಟೋದು. ಮದುವೆಯಲ್ಲಿ ರಿಲೇಷನ್ನಲ್ಲೇ ಮದುವೆ ಆಗಿರೋದು. ಮದುವೆಯಲ್ಲಿ ಈ ಹೆಣ್ಣು ಮಕ್ಕಳು ತಂದೆ ಮಾವ ಅವ್ರಿಗೆ ಗಿಫ್ಟಾಗಿ ಫಸ್ಟ್ ನೈಟ್ಗೆ ಹಾಸಿಗೆ, ದಿಂಬು, ಬೆಡ್ಶೀಟು ಇದನ್ನೆಲ್ಲ ಕೊಡಿಸಿದ್ರು. ಆ ಫಸ್ಟ್ ನೈಟಲ್ಲಿ ಇದ್ದಂತಹ ಅದು ಹಳೆ ಕಾಲದ ಹಾಸಿಗೆ, ಇವಾಗೆಲ್ಲ ಕುರ್ಲಾ ನಾವು ಬಂದೈತೆ, ಅದನ್ನು ಇವತ್ತವರೆಗೂ ಮಾಡ್ಕೊಂಡವ್ರೆ. ಅದು ಕುತ್ಕೊಂಡು ಕುತ್ಕೊಂಡು ಕಲ್ಲಾಗ್ಬಿಟ್ಟೈತೆ. ಅಳಿಯ ಮಗಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಒಂದಡಿ ಹಾಸಿಗೆ ಹೊಲ್ಸವ್ನೆ, ಅದು ಇವಾಗ ಕರೆಕ್ಟಾಗಿ ಬಂದು 5 ಇಂಚಿಗೆ ಬಂದು ನಿಂತ್ಕೊಂಬಿಟ್ಟೈತೆ. ಒಂದಡಿ ಇದ್ದಿದ್ದು 5 ಇಂಚಿಗೆ ನಿಂತ್ಕೊಂಬಿಟ್ಟೈತೆ. ಅದು ಒಳ್ಳೆ ಕಲ್ಲಾದಂಗೆ ಆಗ್ಬಿಟ್ಟೈತೆ. ನಾನು ಕಲ್ ಮೇಲೆ ಬೇಕಾದ್ರೆ ಮಲ್ಕೊಂಬಿಡ್ಬೋದು, ಅದ್ರ ಮೇಲೆ ಮಲ್ಕೊಳಕ್ ಸಾಧ್ಯವೇ ಇಲ್ಲ. ದಿಂಬನ್ನು ಚೇಂಜ್ ಮಾಡಿಲ್ಲ, ಹಾಸಿಗೆನೂ ಚೇಂಜ್ ಮಾಡಿಲ್ಲ, ಮಂಚಾನೂ ಚೇಂಜ್ ಮಾಡಿಲ್ಲ.
ಇವತ್ತವರೆಗೂ ಆ ಬೆಡ್ಶೀಟ್ ಹರಿದೋಯ್ತು, ಅದಕ್ಕೋಸ್ಕರ ಬೆಡ್ಶೀಟ್ ಮಾತ್ರ ಚೇಂಜ್ ಮಾಡವ್ರೆ, ಹಾಸಿಗೆ ದಿಂಬು ಹಂಗೆ ಇದೆ. ಅಂದರೆ ಆ ಮಗಳ ಸಮಸ್ಯೆಗೆ ಇದೊಂದು ಕಾರಣ, ಮೂಲ ಕಾರಣ. ತೆಗೆದು ಬಿಸಾಕಿ ಅಂದರೆ ಅವ್ರು ಬಿಸಾಕಿದ್ರೆ ಕೇಳಿ, ನೀವೇನು ಗುರುಗಳೇ ಅದಕ್ಕೆ ಕತೆಗೆ ಯಾವುದೋ ಒಂದು ಕಳ್ಳಂಗೊಂದು ಪಿಳ್ಳೆನೇವೆ ಅಂತ ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ ಹಿಂಗೆ ಹೇಳ್ಬಿಟ್ರಿ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ. ನಿನ್ನ ಇಷ್ಟಪ್ಪ, ನೀನು ಹೆಂಗ ಮಾಡ್ಕಳೆಯ, ನೀವು ಅದನ್ನು ತಂದು ಬಿಸಾಕ್ಬಿಡಿ, ಇಲ್ಲ ಸುಟ್ಟಾಕ್ಬಿಡಿ, ಯಾರಿಗಾದ್ರೂ ಕೊಟ್ಬಿಡ್ಲಾ ಅಂತಾರೆ. ಲೇ ಅದು ಕಲ್ಲಿದ್ದಂಗೆ ಐತೆ, ಅದನ್ನ ಯಾವನ್ಲೇ ತಗೋತಾನೆ ಹಾಸಿಗೆನ? ನೀನ್ ಫಸ್ಟ್ ನೈಟಲ್ಲಿ ಇದ್ದಿದ್ದ ಕಲ್ಲನ್ನು ಯಾರೋ ತಗೋತಾರೆ, ಅದನ್ನ ಮಾರ್ಬಿಡ್ಲಾ, ಅದು ಕೊಟ್ಬಿಡ್ಲಾ ಯಾರಿಗಾದ್ರೂ ಅಂತ ಇದೆಯಾ? ಅದು ಪಾಪಕೃತ್ಯ. ನೀನೇ ಬೇಕಾದ್ರೆ ಯೂಸ್ ಮಾಡಿ, ಏನು ತೊಂದರೆ ಇಲ್ಲ, ಬಂದಿದ್ದ ಕಷ್ಟಗಳು ಬರಲಿ, ಅದನ್ನ ಯೂಸ್ ಮಾಡ, ಬೇರೆಯವ್ರಿಗೆ ಕೊಡ್ಬೇಡ, ಸುಟ್ಟಾಕ್ಬಿಡು ಅಂತ. ಸುಟ್ಟಾಕ್ಬಿಟ್ಟು ಬಂದರೆ ಮಾರ್ಗದರ್ಶನ ಕೊಡ್ತೀನಿ, ಇಲ್ಲಾಂದರೆ ನನಗೂ ನಿಮಗೂ ಕಟ್ ಕ್ಯಾನ್ಸಲ್, ಹೋಗ್ ಮಗನೇ ಬೇಡ ಹೋಗ್ಬೋದು. ಹೇಳಿದ್ ಕೇಳಲಿಲ್ಲ ಅಂದ್ರೆ ಉಪಯೋಗ ಬರಲ್ಲ. ಕೆಲವೊಂದೆಲ್ಲ ಭಾಳ ಸ್ಟ್ರಿಕ್ಟ್ ಆಗಿರ್ತೀನಿ, ಅಂದರೆ ನಾನು ದೇವ್ರಿಗೋಸ್ಕರ ಹೇಳ್ತಾ ಇಲ್ಲ, ನಿಜವಾಗ್ಲೂ ಅವ್ರಿಗೆ ಸಮಸ್ಯೆ ಇರೋದು ಅದರಿಂದ ಅದು ಬೇಕಾದ್ರೆ ಅವ್ರು ಬಿಸಾಕ್ಬಿಟ್ಟು ಬಂದರೆ ಖಂಡಿತವಾಗ್ಲೂ ನಾನು ಹೇಳ್ತೀನಿ. ಕೆಲವರು ಬಿಸಾಕೋದಿಲ್ಲ, ಮನೆಗಳಲ್ಲಿ ತಾಯ್ತ ಕಟ್ಕೊಂಡು ಮಾಡ್ಕೊಂಡು 7 ವರ್ಷ, 8 ವರ್ಷ, 10 ವರ್ಷ, 12 ವರ್ಷದ ನೋಡಿದ್ದೀನಿ ಇದುವರೆಗೂ. ಇದೆಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳ ಕೈಗೆ ದಾರ ಕಟ್ಕೊಂಡು ಒಂದು ಸಂಕಲ್ಪ ದಾರ 3 ವರ್ಷ ಆಗೈತೆ, ಚೇಂಜ್ ಮಾಡಿಲ್ಲ. ನೀವು ಎಂಥ ಪವರ್ಫುಲ್ ಯಂತ್ರಗಳು ತಗೊಂಬಂದ್ರೂ 1 ವರ್ಷ ಅಷ್ಟೇ ವ್ಯಾಲಿಡಿಟಿ, ಅದ್ರ ಮೇಲೆ ಮನೇಲಿ ಇಟ್ಕೊಂಡ್ರೆ ಅದೆಲ್ಲ ನೆಗೆಟಿವ್ ಹೀರ್ಕೊಂಡಿರುತ್ತೆ, ಮತ್ತೆ ನೆಗೆಟಿವ್ ಬರ್ತದೆ. ಕೈಗೆ 30 ದಿವಸ, ಹೈಯೆಸ್ಟ್ 30 ದಿವಸ. 30 ದಿವಸ ಆದ್ಮೇಲೆ ತೆಗೆದ್ಬಿಡಿ, ಎಲ್ಲ ತಗೊಂಡೋಗಿ ಎಕ್ಕದ ಗಿಡ, ಬೇವಿನ ಮರಕ್ಕೆ ಎಲ್ಲ ಬಿಸಾಕ್ಬಿಡಿ, ಪರವಾಗಿಲ್ಲ, ಮೋರಿಗೆ ಆದ್ರೂ ಬಿಸಾಕ್ಬಿಡಿ. ಕೈಗೆ 2.5 ವರ್ಷ ಆಗೈತೆ ಕಟ್ಕೊಂಡು, ಚೇಂಜ್ ಮಾಡಿಲ್ಲ. ಇವೆಲ್ಲ ಯಾಕೆ? ಮಾಲೆ, ಇದೊಂದು ತುಳಸಿ ಮಾಲೆ ಅಂತ ಬರ್ತದೆ, ಬಿಲ್ವ ಮಣಿ, ಈ ಚಂದನದ ಮಣಿ, ಇವೆಲ್ಲ 1 ವರ್ಷ ಅಷ್ಟೇ ಅದ್ರದ್ದು ವ್ಯಾಲಿಡಿಟಿ, ಅದ್ರ ಮೇಲೆ ಉಪಯೋಗ ಬರಲ್ಲ. ಅದನ್ನ ತಗೊಂಡೋಗಿ ಎಲ್ಲಾದ್ರೂ ಬಿಸಾಕ್ಬಿಡ್ಬೇಕು, ಯಾವುದೋ ಮರದ ಕೆಳಗಡೆ ಅಲ್ಲಿ ಇಲ್ಲಿ ತಗೊಂಡೋಗಿ. ಕೆಲವರು ಏನು 7 ವರ್ಷ ಆದ್ರೂ ಹಾಕೊಳ್ಳಿ, ಯಾವ್ದಾವ್ದು ಹಾಕೊಳ್ಬೋದು. ರುದ್ರಾಕ್ಷಿಗೆ ಅದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ. ಏನಾದರೂ ಭಿನ್ನ ಆಗಿದ್ರೆ ಬೇಕಾದರೆ ಬಿಸಾಕ್ಬೋದು, ಅಥವಾ ಅದನ್ನು ಕಟ್ ಮಾಡ್ಬಿಟ್ಟು ಬೇರೆ ರೀಪ್ಲೇಸ್ ಮಾಡ್ಕೊಳ್ಬೋದು. ಸೊ ರುದ್ರಾಕ್ಷಿ ಬಿಟ್ಟು ಬಾಕಿ ಎಲ್ಲ ಯಾವುದೇ ಮಾಲೆಗಳಿಗೆ ಅದಕ್ಕೆ ವ್ಯಾಲಿಡಿಟಿ 1 ವರ್ಷ ಆಯುಸ್ಸು. ಬಟ್ ಇದನ್ನೆಲ್ಲ ಗೊತ್ತಿಲ್ಲ, ಸುಮ್ಮನೆ ಇಟ್ಕೊಂಡಿರ್ತಾರೆ, ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ.